ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು. ಆಪೋಹಿಷ್ಟ ಮಯ ಭುವಃ ಸ್ಥಾನಮೂರ್ಧೇ ದದಾತನ ಮಹೇರ್ಣಾಯ ಚಕ್ಷುಷೇ ಯೋ ಪಶ್ಚಿಮತಮೋ ರಥಃ ತಸ್ಯ ಭಾಜಯೇನಃ ಪೃಥಿವೀರಿವ ಮಾತರಃ ತಸ್ಮಾತ್ ಯಸ್ಯ ಕ್ಷಯಾ ಯುವತ ಆಪೋ ಜನಿಯತಾ ಜನಕ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಆಮೇಲೆ ಅದಕ್ಕೆ ಕೊಡ್ತೀನಿ, ಮತ್ತೆ ಇಟ್ಬಿಟ್ಟು ತಗೊಂಡು ಅಭಿಷೇಕ ಆಗಿದೆ. ಓಂ ನಮೋ ಭಗವತೆ ಶಿವಾಯ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು. ಆಪೋಹಿಷ್ಟ ಮಯೋ ಭುವಃ ಸ್ಥಾನಮೂರ್ಧೇ ದದಾತನ ಮಹೇರ್ಣಾಯ ಚಕ್ಷುಷೇ ಯೋ ಪಶ್ಚಿಮತಮೋ ರಥಃ ತಸ್ಯ ಭಾಜಯತೇನಃ ಪೃಥಿವೀರಿವ ಮಾತರಃ ತಸ್ಮಾತ್ ಯಸ್ಯ ಕ್ಷಯಾ ಯುವತ ಆಪೋ ಜನ್ಯತಾ ಜನಕ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು.
ಕಾರ್ಯಕ್ರಮ ಆಗಿತ್ತು. ಈಗ ದಕ್ಷಿಣ ಭಾರತಕ್ಕೂ ಇದು ಹಬ್ತಾ ಇದೆ. ಮೊದಲನೇ ಬಾರಿಗೆ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಗವಿಗಂಗಾಧರೇಶ್ವರ ಟ್ರಸ್ಟ್ ವತಿಯಿಂದ ಈ ಏನು ಕಾವಡಿಯ ಇದನ್ನ ಪ್ರಾರಂಭ ಮಾಡಿದರೆ ತುಂಬ ಒಳ್ಳೆಯದು. ಸಮಸ್ತ ಜನಕ್ಕೂ ಒಳ್ಳೆಯದಾಗಬೇಕು ಅಂತ ಹೇಳಿ ಕೋರ್ತಾ, ಈ ಗಂಗೆಯನ್ನು ಅಲ್ಲಿ ಬೆಟ್ಟದ ಮೇಲೆ ಇರತಕ್ಕಂತಹ ಶಿವಲಿಂಗ ಮೇಲೆ ಈ ಗಂಗೆಯನ್ನು ನಾವು ಇಲ್ಲಿಂದ ತಗೊಂಡೋಗಿ ಎಲ್ಲಿ ಇಳಿಸ್ತೀರಾ ಅಲ್ಲಿ ನಮ್ಮ ಏನು ಕೋರಿಕೆಗಳಿದ್ದಾವೆ ಆ ಕೋರಿಕೆಗಳು ನೆರವೇರಿಸೋದಕ್ಕೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಗಂಗಾ ಜಲವನ್ನು ಅಲ್ಲಿ ನಮ್ಮ ಈಶ್ವರನ ಲಿಂಗದ ಮೇಲೆ ಧಾರೆ ಎಳಿತೀವಿ.
ಓಕೆ.
ಕೇರಳ ಆಗಲಿ ಎಲ್ಲೂ ಇಲ್ಲ ಸರ್. ಅದಕ್ಕೆ ನಾವು ಹುಡುಗರೆಲ್ಲ ಸೇರಿಕೊಂಡು ಒಂದು ಟೀಮ್ ವರ್ಕ್ ಆಗಿ ಇದನ್ನು ಒಂದು ಚಿಂತಾಮಣಿ ತಾಲೂಕಿಂದ ಈ ಕೈಲಾಸಗಿರಿ ಬೆಟ್ಟ ಅನ್ನೋವನ್ನ ಇಡೀ ಇಂಡಿಯಾಗೆ ತಲುಪಿಸ್ಬೇಕಂದ್ಬಿಟ್ಟು ಇದು ಮೊಟ್ಟ ಮೊದಲು ಇದೊಂದು ಪ್ರಯತ್ನ ಸರ್ ನಮ್ಮದು. ಇವತ್ತಿಂದ ಸ್ಟಾರ್ಟ್ ಮಾಡಿದ್ರೆ ನಾವು ಒಂದು ತಿಂಗಳಲ್ಲಿ ಇವತ್ತಿಂದ ಸೇರಿದ್ರೆ ನೆಕ್ಸ್ಟ್ ಇಪ್ಪತ್ತೈದನೇ ತಾರೀಕಿಂತ ಇದನ್ನು ಮಾಡಬೇಕು ಅಂತ ನಾವು ಒಂದು ಎಲ್ಲ ಉದ್ದೇಶಪೂರ್ವಕವಾಗಿ ಹುಡುಗರೆಲ್ಲ ಒಂದು ಟೀಮ್ ವರ್ಕ್ ಮಾಡಬೇಕಂತ ಒಂದು ಆಸೆಯಿಂದ ಭಕ್ತ ಹಿಂದ್ ಹಿಂದುತ್ವವನ್ನು ಬೆಳೆಸಬೇಕು, ಇಡೀ ಇಡೀ ಚಿಂತಾಮಣಿ ತಾಲೂಕನ್ನು ಇಡೀ ಇಂಡಿಯಾಗೆ ಗೊತ್ತಾಗಬೇಕು. ಈ ಕೈಲಾಸಗಿರಿ ಬೆಟ್ಟ ಅನ್ನೋದನ್ನ ಇಡೀ ನಮ್ಮ ಟೋಟಲ್ ಇಂಡಿಯಾಗೆ ಗೊತ್ತಾಗಿ ಇಡೀ ಪ್ರಪಂಚದಲ್ಲಿ ಒಂದು ಹೆಸರುವಾಸಿ ಆಗಬೇಕು ಕೈಲಾಸಗಿರಿ ಅನ್ನೋದು ನಮ್ಮ ಉದ್ದೇಶ ಸರ್. ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ದುಡ್ಡುಗೋಸ್ಕರ ಆಗಲಿ ಬೇರೆ ಬಿಸ್ನೆಸ್ ಆಗಲಿ ನಾವೇನೂ ಮಾಡ್ತಾ ಇಲ್ಲ ಸರ್. ಇದು ಬಂದ್ಬಿಟ್ಟು ಕೈಲಾಸಗಿರಿ ಬೆಟ್ಟ ಅನ್ನೋದನ್ನ ಇಡೀ ವರ್ಲ್ಡ್ಗೆ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇದೊಂದು ಯಾತ್ರೆನ ನಾವು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್. ಇದೇ ಸರ್ ಮೊದಲ ಉದ್ದೇಶ ಸರ್.
ಅಶೋಕಪ್ಪ పంచిపెట్టావా?
ಹ್ಮ್.
చెప్పు ಇರು ಏನು ಅಶೋಕ ಒಂದು.
ಆಚಮನೀಯಂ ಸಮರ್ಪಯಾಮಿ. ಆಚಮನಾನಂತರ ಪರಿಮಳ.
పాపం నాటుపోతే పాలు చిక్కిపోతుందా? మంచిదే కదా. ఇంకేది పాలు వచ్చిందో బాగా ఇంత గట్టి వయసు వాళ్ళు నువ్వేదో నీళ్ళు పోయావు కదా.
నువ్వే పంపించలేదా?
ఎవరు పోయా నీళ్ళు?
ఇప్పుడు ఫస్ట్ నందికి అయినాక ఫస్ట్ నందికి వేస్తే కాబట్టి.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ತಮೋ ರಥಃ ತಸ್ಯ ಭಾಜಯತೇನಃ ಸತೀರಿವ ಮಾತರಃ ತಸ್ಮಾ ಅರಂಗಮಾಪಪೋ ಯಸ್ಯ ಕ್ಷಯಾಯ ಭೋಜನೇತಾಜನಕ ಶುದ್ಧೋರ್ಗಸ್ನಾನ ಸಮರ್ಪಯಾಮಿ. ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೈಸ್ಮಿನ್ ಸನ್ನಿಧಿಂ ಕುರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.